ನೀ ಹಾಡುದಾದರೆ ಬಾ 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 ಬಾ. ಬರಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗದಿನೋ ಹೊರಗ. ಬರಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗದಿನೋ ಹೊರಗ.
ಕೊಳ ಹಿಡದನೆ ಹಾಡುದಾದರೆ ಬಾ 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 ಬಾ.
ಶಂಕರ್ನ ನೀ ಬಾ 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 ಅನ್ನತ್ತದಿ, ನಾವ ಅಲ್ಲಿ ಅಲ್ಲಿ ಅಂತ ಓಡತ್ತ ನಾವು. ಬರಬ್ಯಾಡು ಮಂದ್ಯಾಗ
ಬರಬೇಡ ಮಂದ್ಯಾಗ, ಇಲ್ಲಂದ್ರ ತಗದ ಒಗದೇವ ಹೊರಗ. ಬರಬೇಡ ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ಏ ತಳ ಇಡದ ನೀ ಹಾಡುದಾದರೂ ಬಾ ಬ ಬ ಬ ಬ ಬ. ಏ ಬರಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನೋ ಹೊರಗ.
ಬರಬೇಡ
ಬರಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನೋ ಹೊರಗ.
ತೊಳ ಹಿಡದನೆ ಹಾಡುದಾದರೆ ಬಾ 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 ಬಾ. ಬರಬೇಡ ಮಂದ್ಯಾಗ, ಇಲ್ಲಂದ್ರ ತಗದ ಒಗದೇವ ಹೊರಗ. ಆ ಬರಬೇಡ ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ನನ್ನ ಜೋಡಿ ತಂದಿರಿ ಮಜಲ ಇವಕ್ಕೆ ನಮ್ಮಣ್ಣ ಗೊತ್ತಿಲ್ಲ.
ನಮ್ಮ ಜೋಡಿ ತಂದಿರಿ ಮಜಲ, ಇವರಿಗೆ ಹಾಡಕ ಬರಲಿಲ್ಲ.
ಸಂಬಂಧ ಹೇಳ್ತಾವ ಬಂಡೋಲ ಇವ ಆಗಬೇಡ್ರು ಅಳಗಾಲ.
ಅಪ್ಪ ಅಂದ ಹೇಳ್ತಾರ ಬಂಡೋಲ, ಹೇಳಿ ನೀವಾಗಬೇಡ್ರಿ ಅಳಗಾಲ.
ಏ ತಳ ಇಡದ ನೀ ಹಾಡುದಾದರೂ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನೋ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನೋ ಹೊರಗ.
ಏ ತಳ ಹಿಡದನೆ ಹಾಡುದಾದರೆ ಬಾ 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 ಬಾ. ಬರಬೇಡು ಮಂದ್ಯಾಗ, ಇಲ್ಲಂದ್ರ ತಗದ ಒಗದೇವ ಹೊರಗ.
ಬರಬೇಡ ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ಚಂಬಂದು ಹೇಳ್ತಾವ ಬಂಡೋಲ, ಇವಕ್ಕೇನ ಮಣ್ಣ ಗುರುತಿಲ್ಲ.
ಅಪ್ಪ ಅಂದ ಹೇಳ್ತಾರ ಬಂಡೋಲ, ಇವರಿಗೆ ಮಣ್ಣ ತಿಳದಿಲ್ಲ.
ನನ್ನ ಜೋಡಿ ತಂದಿರಿ ಮಜಲ, ಇವಕ್ಕೇನ ಮಣ್ಣ ಬರುದಿಲ್ಲ.
ನಮ್ಮ ಜೋಡೆ ತಂದಿರಿ ಮೊದಲ, ಇವರಿಗೆ ಏನೇನು ತಿಳದಿಲ್ಲ.
ಚಂಬಂದು ಹೇಳ್ತಾವ ಬಂಡೋಲ, ಇವಾಗ ಆಗಿ ಬರುವುದಿಲ್ಲ.
ಸಂಬಂಧ ಹೇಳ್ತಾರ ಬಂಡೋಲ, ಇವರಿಗೆ ಹಾಗೆ ಬರುವುದಿಲ್ಲ.
ಏ ತಳ ಇಡದ ನೀ ಹಾಡುದಾದರೆ ಬಾ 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 ಓಯ್.
ಹೈ.
ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತೆಗೆದ ಒಗದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತೆಗೆದ ಒಗದಿನ ಹೊರಗ.
ತಳ ಹಿಡದನೆ ಹಾಡುದಾದರೆ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ, ಎಲ್ಲ ತಗದ ಒಗದೇವ ಹೊರಗ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ನಮ್ಮ ದೇವಿದಿಂದ ತರುವೆಲ್ಲ ತಾಯಿ ಇದ್ದಾಳ ತಾಮದಲ.
ನಮ್ಮ ದೇವಿದಿಂದ ಸರ್ವೆಲ್ಲ ದೇವಿಯ ಎದ್ದಾಳ ಪ್ರಬಲ.
ನಮ್ಮ ದೇವಿದಿಂದ ತರುವೆಲ್ಲ ತಾಯಿ ಇದ್ದಾಳ ಕೇಳ ಮೊದಲ.
ನಮ್ಮ ದೇವಿದಿಂದ ಸರ್ವೆಲ್ಲ ದೇವಿಯ ಎದ್ದಾಳ ಕೇಳ ಮೊದಲ.
ಪ್ರಪಂಚ ಸೃಷ್ಟಿ ಮಾಡಿ ಮೊದಲ ಪ್ರಕೃತಿ ಹೆಸರ ಪಡೆದಳಲ್ಲ.
ಸೃಷ್ಟಿ ಮಾಡ್ಯಾಳ ಮಲ್ಲ, ಪ್ರಕೃತಿ ಹೆಸರ ಪಡದಳಲ್ಲ.
ಏ ಇದ್ದ ಮಾತ ನಿನಗ ಇದ್ದಂಗ ಹೇಳ್ತೀನಿ ಬಾ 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 ಬಾ. ಏ ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ.
ಏ ಬಡ್ಡೆ ಹಿಡದನೆ ಹಾಡುದಾದರೆ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ನಮ್ಮ ದೇವಿದಿಂದ ಏಟೆಲ್ಲ
ತಾಯಿ ಇದ್ದಾಳ ಮೊದಲ ನಮ್ಮ
ನಮ್ಮ ದೇವದಿಂದ ಸರ್ವೆಲ್ಲ ದೇವಿ ಎದ್ದಾಳ ಕೇಳೋ ಮೊದಲ.
ಪ್ರಪಂಚ ಸೃಷ್ಟಿ ಮಾಡ್ಯಾಳು ಮೊದಲ, ಪ್ರಕೃತಿ ಹೆಸರ ಪಡೆದಳಲ್ಲ.
ಪ್ರಪಂಚ ಸೃಷ್ಟಿ ಮಾಡ್ಯಾಳ ಮೊದಲ, ಪ್ರಕೃತಿ ಹೆಸರ ಪಡದಳಲ್ಲ.
ಏ ಇದ್ದ ಮಾತ ನಿನಗ ಇದ್ದಂಗ ಹೇಳ್ತೀನಿ ಬಾ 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 ಬಾ. ಏ ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗ್ದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗ್ದಿನ ಹೊರಗ.
ಏ ಬಡ್ಡೆ ಎಡದನೆ ಹಾಡೋದಾದರೆ ಬಾ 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 ಬಾ. ಬರಬೇಡ ಮಂದ್ಯಾಗ, ಇಲ್ಲಾದ್ರ ತಗದ ಒಗದಿವ ಹೊರಗ. ಬರಬೇಡ ಮಂದ್ಯಾಗ, ಇಲ್ಲಾದ್ರ ತಗದ ಒಗದಿವ ಹೊರಗ.
ಹುಟ್ಟಿ ಮಹತತ್ವವೆಲ್ಲ ಪ್ರಕೃತಿ ನಿನಕ್ಕಿಂತಲೂ ಮಿಗಿಲ.
ಹುಟ್ಟಿ ಮಹಾತತ್ವವೆಲ್ಲ ಪ್ರಕೃತಿ ನಿಮಗಿಂತಲೂ ಮಿಗಿಲ.
ವೈಜ್ಞಾನಿಕ ಸೃಷ್ಟಿ ತೀತಿಗೆಲ್ಲ ತಾಮಸ ಸುಖ ತಿಳಿಯಲಿಲ್ಲ.
ಸೃಷ್ಟಿ ಮೊದಲ, ತಾಮಸ ಗುಣ ಎತ್ರ ಮೊದಲ.
ಏ ಸತ್ಯದ ಮಾತ ತಿಳಿಸಿ ಹೇಳ್ತೀನಿ ಬಾ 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 ಬಾ. ಜಿಗಿಬ್ಯಾಡ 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 ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ. ಜಿಗಿಬ್ಯಾಡ ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ.
ಏ ತಳ ಹೆಣದನೆ ಹಾಡೋದಾದರೆ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದಿವ ಹೊರಗ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದಿವ ಹೊರಗ.
ಹುಟ್ಟಿ ಮಹತತ್ವವೆಲ್ಲ ಪ್ರಕೃತಿ ಗುಣ ನಿನಗಿಂತಲೂ ಮೊದಲ.
ಹುಟ್ಟಿ ಮಹಾತತ್ವವೆಲ್ಲ ಪ್ರಕೃತಿ ಗುಣ ನಿನಗಿಂತಲೂ ಮಿಗಿಲ.
ವೈಜ್ಞಾನಿಕ ಸೃಷ್ಟಿಗಿಂತ ಮೊದಲ ತಮಸ ಗುಣ ನಿನಗಿಂತಲೂ ಮೊದಲ.
ಏ ಹುಟ್ಟಿಗಿಂತ ಮೊದಲ, ತಮಸ ಗುಣ ನಿನಕ್ಕಿಂತಲೂ ಮಿಗಿಲ.
ಏ ಸತ್ಯದ ಮಾತ ತಿಳಿಸಿ ಹೇಳ್ತೀನಿ ಬಾ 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 ಬಾ. ಏ ತೆಗಿಬ್ಯಾಡ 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 ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ. ತೆಗಿಬ್ಯಾಡ ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ.
ತಳ ಸೋಸನೆ ಹಾಡೋದಾದರೆ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ಪಂಚ ಜ್ಞಾನೇಂದ್ರಿಯಗಳೆಲ್ಲ ಪಂಚ ಕರ್ಮೇಂದ್ರಿಗಳೆಲ್ಲ,
ಪಂಚ ಜ್ಞಾನೇಂದ್ರಿಯ ಎಲ್ಲ, ಪಂಚ ಕರ್ಮೇಂದ್ರಿಯ ಎಲ್ಲ,
ಪಂಚ ಜ್ಞಾನೇಂದ್ರಿಗಳೆಲ್ಲ ಪಂಚ ಕರ್ಮೇಂದ್ರಿಗಳೆಲ್ಲ,
ಪಂಚ ಜ್ಞಾನೇಂದ್ರಿಯ ಎಲ್ಲ, ಪಂಚ ಕರ್ಮೇಂದ್ರಿಯ ಎಲ್ಲ,
ಪಂಚಭೂತ ಸೃಷ್ಟಿ ಮಾಡ್ಯಾಳಲ್ಲ ನಮ್ಮ ದೇವಿ ಮಾಡ್ಯಾಳಲ್ಲ.
ಪಂಚಭೂತ ಸೃಷ್ಟಿ ಮಾಡ್ಯಾಳಲ್ಲ ನಮ್ಮ ದೇವಿ ಮಾಡ್ಯಾಳ ಕೆಳ ಮೊದಲ.
ಏ ಬಡ್ಡಿಯ ಮಾತ ತಿಳಿಸಿ ಹೇಳತೀನಿ ಬಾ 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 ಮಾ ಬಾ ಬಾ. ಬರ್ತೇನ ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗದಿನ ಹೊರಗ.
ಏ ಬಡೆ ಹಿಡದನೆ ಹಾಡೋದಾದರೆ ಬಾ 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 ಬಾ.
ಸಾವಕಾಶ ಕರಿಯಪ್ಪ.
ಜಿಗಿಬ್ಯಾಡು ಜಿಗಿಬ್ಯಾಡು ಮಂದ್ಯಾಗ, ಎಲ್ಲಾದ್ರ ತಗದ ಒಗದೇವ ಹೊರಗ.
ಜಿಗಿಬ್ಯಾಡು
ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ.
ಪಂಚ ಜ್ಞಾನೇಂದ್ರಿಗಳೆಲ್ಲ ಪಂಚ ಕರ್ಮೇಂದ್ರಿಗಳೆಲ್ಲ,
ಪಂಚ ಜ್ಞಾನೇಂದ್ರಿಯ ಎಲ್ಲ, ಪಂಚ ಕರ್ಮೇಂದ್ರಿಯ ಎಲ್ಲ,
ಪಂಚಭೂತ ಜ್ಞಾನಗಳು ಎಲ್ಲ ನಮ್ಮ ದೇವಿ ಮಾಡಿ ಬಿಟ್ಟಳಲ್ಲ.
ತಾಮಸ ಗುಣಗಳ ಕೇಳು ಎಲ್ಲ ನಮ್ಮ ದೇವಿ ಮಾಡಿ ಬಿಟ್ಟಳಲ್ಲ.
ಏ ಇದ್ದ ಮಾತ ನಿನಗ ಇದ್ದಂಗ ಹೇಳ್ತೀನಿ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಒಗದಿನ ಹೊರಗ.
ತಳ ಸೋಸನೆ ಹೇಳೋದಾದರೆ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ, ಇಲ್ಲಾದ್ರ ತಗದ ಒಗದೇವ ಹೊರಗ. ಜಿಗಿಬ್ಯಾಡು ಮಂದ್ಯಾಗ, ಎಲ್ಲ ತಗದ ಒಗದೇವ ಹೊರಗ.
ಹೆಣ್ಣೆಂದು ಹೇಳಬ್ಯಾಡ ಬಂಡೋಲ, ನಿನಗೆ ನಮ್ಮಣ್ಣ ಗುರುತಿಲ್ಲ.
ಗಂಡಿಂದ ಹೇಳಬೇಡ ಬಂಡೋಲ, ಇದರಾಗ ನಿನಗೇನ ತಿಳಿದಿಲ್ಲ.
ಹೆಣ್ಣೆಂದು ಹೇಳಬ್ಯಾಡ ಬಂಡೋಲ, ನಿನಗ ಏನೇನು ನೀಗಿಲ್ಲ.
ಗಂಡಿಂದ ಹೇಳಬೇಡ ಬಂಡೋಲ, ಇದರಾಗ ನಿನಗೇನ ತಿಳಿದಿಲ್ಲ.
ಸುಳ್ಳೆ ಹಾಕಬ್ಯಾಡ ಕಿಸಗಾಲ, ಹಾಕಿ ಅಗದ ಅಳಗಾಲ.
ನಮ್ಮ ಜೋಡಿ ಬರಬೇಡ ನೀ ಮೊದಲ ಬಂದು ಆಗಬೇಡ ಅಳಗಾಲ.
ಏ ಇದ್ದ ಮಾತ ನಿನಗ ಇದ್ದಂಗ ಹೇಳ್ತೀನಿ ಬಾ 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 ಬಾ. ಮಾಮ ಬಂದು ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ.
ತಳ ಎಳದನೆ ಹಾಡೋದಾದರೆ ಬಾ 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 ಬಾ. ಹುಡುಗ ಜಿಗಿಬೇಡ ಅಮ್ಮ.
ಬತ್ತುಲಿ ಬತ್ತುಲಿ ಅಂತಂದತ್ತವ್.
ಏಯ್ ಸೋಮಕ್ಕ ಮನೆ ನಾ ಟೈಮ್ ಭಾಳ
ಜಿಗಿಬ್ಯಾಡು ಮಂದ್ಯಾಗ
ಎಲ್ಲಾದ್ರ ತಗದ ಒಗದೇವ ಹೊರಗ. ಜಿಗಿಬೇಡ ಮಂದ್ಯಾಗ ಇಲ್ಲಾದ್ರ ತಗದ ಒಗದೇವ ಹೊರಗ.
ಹಾರುಗೆರಿ ಊರ ಮಿಗಿಲ ಎಲ್ಲಮ್ಮ ದೇವಿ ದಯಾತಿ ನನ್ನ ಮ್ಯಾಲ.
ಹಾರುಗೆರಿ ಜಾಯಿರ ನಾಡ ಮ್ಯಾಲ ರೇಣುಕಾ ದೇವಿ ದಯ ಐತಿ ನಮ್ಮ ಮ್ಯಾಲ.
ಹಾರುಗೆರಿ ಊರ ಜಾಹಿರ ನಾಡ ಮ್ಯಾಲ ಎಲ್ಲಮ್ಮ ದೇವಿ ದಯ ಐತಿ ಮ್ಯಾಲ.
ಹಾರುಗೆರಿ ಜಾಯಿರ ನಾಡ ಮ್ಯಾಲ ರೇಣುಕಾ ದೇವಿ ದಯ ಐತಿ ನಮ್ಮ ಮ್ಯಾಲ.
ಕಂದ ಬಸನ ಬರದ ಚಾಲ ದ್ಯಾನು ಹಾಡಿ ಹೇಳಲಲ್ಲ.
ಗುರುವ ಬಸನ್ ಬರದ ಚಾಲ ಜ್ಞಾನು ಹಾಡಿ ಹೇಳಿದಲ್ಲ.
ಪ್ರೀತಿಯದಿಂದ ಕೈ ಮಾಡಿ ಕರಿತೀನಿ ಬಾ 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 ಬಾ.
ಕೂತು ನೋಡು ತಳಗ.
ಮಾಮಾಗ ಬೆವ್ರು ಬಿಡ್ತು ಈಗ.
ಜಿಗಿಬ್ಯಾಡು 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 ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ.
ಏ ತಳ ಹಿಡದನೆ ಹಾಡೋದಾದರೆ ಬಾ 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 ಬಾ. ಜಿಗಿಬ್ಯಾಡು ಮಂದ್ಯಾಗ ಇಲ್ಲಾದ್ರ ತಗದ ಒಗದೇವ ಹೊರಗ. ಜಿಗಿಬ್ಯಾಡು ಮಂದ್ಯಾಗ ಇಲ್ಲಾದ್ರ ತಗದ ಒಗದೇವ ಹೊರಗ.
ಹಾರುಗೆರಿ ಜಾಹೀರ ನಾಡ ಮ್ಯಾಲ ಎಲ್ಲಮ್ಮ ದೇವಿ ದಯ ನನ್ನ ಮ್ಯಾಲ.
ಹಾರುಗೆರಿ ಜಾಯಿರ ನಾಡ ಮ್ಯಾಲ ರೇಣುಕಾ ದೇವಿ ದಯ ಐತಿ ನಮ್ಮ ಮ್ಯಾಲ.
ಕಂದ ಬಸನ ಬರದ ಚಾಲ ದ್ಯಾನು ಹಾಡಿ ಹೇಳನಲ್ಲ.
ಕಂದ ಬಸನ್ ಬರದ ಚಾಲ ಜ್ಞಾನು ಹಾಡಿ ಹೇಳನಲ್ಲ.
ಏ ಹತ್ತ ಹುಡುಗಿಯರು ಹಾಡಿ ಹೇಳತೀವಿ ಬಾ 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 ಬಾ.
ಬಾ ಬಾ
ಕರಿಯಪ್ಪಗೆ ಎಲ್ಲಿ ತಾಕತ್ ಬಂದಿತ್ತು ಮಾಮ ನೋಡಂತ್ಲಿ.
ಹಾ
ತಂಗಿ ಜಿಗಿಬ್ಯಾಡ ಮುಂದೆ
ಆಗ ಜಾಡಿಸಿ ತಗದ ಬಗದಿನ ಹೊರಗ.
ಸರಿ.
ಜಿಗಿಬ್ಯಾಡ ಮಂದ್ಯಾಗ ಜಾಡಿಸಿ ತಗದ ಬಗದಿನ ಹೊರಗ.
ತಳ ಸೋಜನೆ ಹಾಡೋದಾದರೆ ಬಾ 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 ಬಾ.
ಏ ಜಿಗಿ ಬ್ಯಾಡ ಜಿಗಿ ಬ್ಯಾಡ ಜಿಗಿ ಬ್ಯಾಡ ಜಿಗಿ ಬ್ಯಾಡ ಜಿಗಿ ಬ್ಯಾಡ ಮಂದ್ಯಾಗ ಜಾಡಿಸಿ ತಗದ ದಿನ ಹೊರಗ. ಜಿಗಿ ಬ್ಯಾಡ ಮಂದ್ಯಾಗ ಜಾಡಿಸಿ ತಗದ ದಿನ ಹೊರಗ.